21ರಂದು ಯಾದಗಿರಿ ಜಿಲ್ಲೆಯ ಶಹಪುರ್ ತಾಲೂಕಿನಲ್ಲಿ ಹಿಂದೂ ಮಹಾಗಣಪತಿಯ ಭವ್ಯ ಶೋಭಾಯಾತ್ರೆ ಮತ್ತು ಧಾರ್ಮಿಕ ಸಭೆ ನಡೀತಾ ಇದೆ. ಈ ಶೋಭಾಯಾತ್ರೆಯಲ್ಲಿ ಮತ್ತು ಧಾರ್ಮಿಕ ಸಭೆಯಲ್ಲಿ ನಾನು ಭಾಗವಹಿಸಬಾರ್ದು ಅಂತ ಹೇಳಿ ಯಾದಗಿರಿಯ ಜಿಲ್ಲಾಡಳಿತ ಪೊಲೀಸರ ಸೂಚನೆಯ ಮೇರೆಗೆ ಯಾದಗಿರಿ ಜಿಲ್ಲೆಯನ್ನ ಪ್ರವೇಶಿಸದಂತೆ ನಿರ್ಬಂಧವನ್ನ ಜಿಲ್ಲಾಧಿಕಾರಿಗಳು ಹೇರಿದ್ದಾರೆ. ಇದು ಅತ್ಯಂತ ಖಂಡನೀಯ. ಇತ್ತೀಚೆಗೆ ಕರ್ನಾಟಕದಲ್ಲಿ ಹಿಂದೂ ಮುಖಂಡರ ಮೇಲೆ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸ್ ಇಲಾಖೆ ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಯಾರು ಶೋಭಾಯಾತ್ರೆ ಮಾಡಿಕೊಂಡು ಶಾಂತ ರೀತಿಯಿಂದ ಹೋಗ್ತಾರೋ ಅವರ ಮೇಲೆ ಕಲ್ಲುಗಳನ್ನು ತೂರುವಂತಹ ಮತಾಂಧರ ಮೇಲೆ ಇಲ್ಲಿಯವರೆಗೂ ಯಾವುದೇ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸೋದಿಲ್ಲ. ರಾಷ್ಟ್ರಭಕ್ತಿ, ದೇಶಭಕ್ತಿ ಹುಟ್ಟಿಸುವಂತಹ ಭಾಷಣಕಾರರ ಬಾಯಿಗೆ ಬೀಗ ಹಾಕುವಂತಹದ್ದು ಇದು ಅತ್ಯಂತ ಖಂಡನೀಯವಾಗಿರುವಂತಹದ್ದು. ಇವತ್ತು ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಮತ್ತು ಯಾದಗಿರಿಯ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಕಳ್ಳರನ್ನ ಪಕ್ಕಕ್ಕಿಟ್ಕೊಂಡು ಇವತ್ತು ತಮ್ಮ ಕಾರ್ಯಚಟುವಟಿಕೆಯನ್ನ ನಡೆಸಿದ್ದಾರೆ. ಕಳ್ಳರನ್ನ ಮಟ್ಟ ಹಾಕುವುದನ್ನ ಬಿಟ್ಟು ಅಕ್ಕಿ ಕಳ್ಳರನ್ನ ಜೊತೆಗಿಟ್ಕೊಂಡು ಇವತ್ತು ಅವರು ಕಾನೂನು ಸುವ್ಯವಸ್ಥೆಯನ್ನ ಪಾಲಿಸಲಿಕ್ಕೆ ಹೊರಟಿದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರುವಂತಹದ್ದು. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.